ಶಬರಿಮಲೆಗೆ ಹೊರಟಿದ್ದೀವಿ guys. Ready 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 guys. ಈಗ ರೂಮಿಂದ ಚೆಕ್ಔಟ್ ಆಗಿ ಆಮೇಲೆ
ಇನ್ನು ರಾತ್ರಿ 10 ಗಂಟೆವರೆಗೂ ಟೈಮ್ ಆಯ್ತಲ್ಲ ಬಿಡು, ಯಾಕೆ?
ಅಲ್ಲಿ ಹೋಗಿ ಆರಾಮಾಗಿರೋಣ ಬಾರೋ.
ಇಲ್ಲಿ ಬಸ್ ಸಿಕ್ಬೇಕಲ್ಲ.
ಅಲ್ಲೋಗಿ ಆರಾಮಾಗಿರೋಣ.
ಇಲ್ಲಿ ಟ್ರೈನಿಂಗ್ ಲಾಸ್ಟ್ ಆದ್ಮೇಲೆ ಬಸ್ ಸ್ಟಾಪ್. ಆ ಕಡೆ ಹೋಗಿ ಕರ್ಕೊಂಡು ಹೋಗಿರೋರು ತಿರ್ಗಿ ಆ ಕಡೆಯಿಂದ ಬರೋರ್ಗು ವಾಪಸ್ ಸ್ಟಾಪ್ ಅಲ್ಲೇ.
ಏನೋ ಹೇಳ್ತೀಯ ಶೇಷ್?
ಏನಾ ಇವನು ಒಳ್ಳೆ ಏನೇ ಹೇಳಿ, ಏನೇ ಹೇಳಿ ನೋಡು, ಮದುವೆ ಐತಿಯ ನೋಡು, ಮದುವೆ ಕರ್ಕೊಂಡು ಹೋಗ್ತಾರಂತೆ ಬ್ಯಾಂಕ್ ಅವರು.
ಏನಾರು ನಾನು ವಿಡಿಯೋ ಮಾಡೋ ಟೈಮಲ್ಲಿ ಮಾತಾಡಬೇಡ, ಏನಾದ್ರು ಹೇಳು. ಯಾರನ್ನ ಕರ್ಕೊಂಡು ಹೋಗು. ಗೈಸ್ ಇವಾಗ ಎಲ್ಲಿಂದ ಎಲ್ಲಿಗೆ ಹೋಗ್ತಿದೀವಿ ಹೇಳಿ?
ತಾಳ ಹಾಕಳ
ಚೆಂಗ್ನೂರಿಂದ ಶಬರಿಮಲೆ.
ಚೆಂಗ್ನೂರಿಂದ ಶಬರಿಮಲೆಗೆ ಹೋಗ್ತಿದ್ದೀವಿ ಗೈಸ್ ಬಸ್ಸಲ್ಲಿ.
ಶಬರಿಮಲೆ.
ಬಸ್ಸು ಇದೆ ಅಲ್ಲಿ, ಅದು ಗೌರ್ಮೆಂಟ್ ಇದೆ ಗೈಸ್, ಅದು ದೇವಸ್ಥಾನದೇ ಒಂದು
ನನ್ನ ಮಗನ್ ಹೋಗ್ಲಿ ಪಾಪ ಅಂತ ಚುಪ್ಲಿ ಕೊಟ್ಟೆ ನೋಡು.
ಅದನ್ನು ಕಿತ್ತಾಕ್ಬಿಡ್ರ ಚಪ್ಪಲಿನ. ನೋಡಿ ಗೈಸ್, ಒಂದು ಚಪ್ಪಲಿ ಹಾಕೊಂಡ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಚಪ್ಪಲಿ ತುಳಿತಾವನೆ.
ಅದು 100 ರೂಪಾಯಿ ಚೊಪ್ಲಿ ಕಿತ್ತೋಗಲ್ಲ ಬಾರ.
ಆಯಿತು, 100 ರೂಪಾಯಿ ಆದರೆ ಏನು, 200 ರೂಪಾಯಿ ಆದರೆ ಏನು. ಅದಕ್ಕೆ ಏ ಬ್ಯಾಗ್ ಇಟ್ಕೊಳಕಿಲ್ಲ
ಏ ಹಿಡ್ಕೊಂಬಾರ.
ನೋಡಿ ಗೈಸ್ ಇರೋ. ಹಾಂ
ಹತ್ತಲ್ಲ ನೀನು
ಯಾಕೆ ಮಾಡ್ತೇವೆ ತಗೊಂಬಾರ ನೀನು.
ಪರೋಟ ಕೊಡಿಸ್ತೀಯ ಅಂದ್ರೆ ರೂಪಾಯಿ ಬಿಚ್ಚಲಿಲ್ಲ ಬೇವರ್ಸಿ ನನ್ ಮಗ.
ಆಯಿತು, ರೂಪಾಯಿ ಬಿಚ್ಚಲಿಲ್ಲ, 20 ರೂಪಾಯಿ ಬಿಚ್ತೀನಿ. ನೋಡಿ ಗೈಸ್, ಈ ಥರದ್ದೇ ಬಸ್ಸು.
ರೂಪಾಯಿ ಬಿಚ್ಚದೇನಾ?
ಇಲ್ಲ
ಅಯ್ಯೋ ಕಾಸು
ಅಖಿಲ್ ಪಟ್ಕೊ ಅಖಿಲ್. ನೋಡಿ ಗೈಸ್, ಎಲ್ಲ ತೂಕ ಎಲ್ಲ ನನ್ನ ಹತ್ರ ಹೊಚ್ತಾರೆ ಇವರು. ನಾವು ಅಖಿಲ್ ಅಣ್ಣ ಬ್ಯಾಗ್ ತಗೊಂಡವ್ರೆ. ಅಖಿಲ್ಗೆ ಜೈ.
ಬರ್ರಿ ಗಾಯ್ಸ್, ಅಣ್ಣ ಅಕ್ಷಯನ ಹೋಟ್ಲ್ ಕರ್ಕೊಂಡು ಹೋಗ್ತಾರೆ.
ಹಾಂ ಹೋಟ್ಲಿಗೆ ಆಮೇಲೆ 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 ಹೋಗೋಣ ಗೈಸ್, ಈಗ ಬೇಡ ಸದ್ಯಕ್ಕೆ. ವಿಶೇಷ ಟಾಯ್ಸ್ ಏನೋ ತಗೊಂತೀರಾ? ಏ ಅದು ಅದೇನೋ ರುದ್ರಾಕ್ಷಿ ಐತಲ್ಲ ಬ್ಲ್ಯಾಕ್ ಕಲರ್ ಅದು.
ಏನಾದ್ರು ಬೇಕಣ್ಣ?
ಹಾಂ ಇಲ್ಲಿ ಇವ ಮಾಲೆ ಅದೇನೋ ಅಂತಾರಲ್ಲ.
ಇಂದಿನ ಸ್ನಾಕ್ಸ್ ಇದೆ ಇಲ್ಲ.
ಏನು ಬರ ಬರ ಅಣ್ಣ ವ್ಯಾಪಾರ ಮಾಡ್ತಾರೆ. ಏ ಬರ ಬರ ಬರ. ಏ ಇಲ್ಲಿರುತ್ತಾ?
ಪಂಚೆ
ಯಶಸ್ ನೀನು ಏನಾದ್ರು ಕೊಡ್ಸ್ತೀಯ? ಕೊಡ್ಸಿರಿ ಏನು
ನೀ ಕೊಡ್ತೀನಿ ಬಾರಿ.
ತಗೋ, ಎಷ್ಟು ಕೇಳು. ಗಾಯ್ಸ್ ಇವ್ರೇನೋ ಪಂಚೆ ತಗೋಬೇಕಂತೆ, ಪಂಚೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ನನ್ನ ಹತ್ರ ಇಲ್ಲಿ ಇದೆ, ಬಟ್ ಅವನು ಯಶಸ್ ತಗೊಂಡವನೆ, ನಾನು ಹಾಕೊಳ್ಳಲ್ಲ, ಅವನೊಬ್ಬ ತಗೊಂಡವನೆ.
ಕಮ್ಮಿ ಇಲ್ಲ.
ಯಶಸ್ ನಿನ್ಗೆ ಏನಾದ್ರು ಬೇಕಾ? ಸೀರೆ ತಗೊಳ್ಳ ಯಶಸ್. ನಿತಿನ್ ಸೀರೆ ಸೀರೆ ತಗೋ.
ನಮ್ಮ ಹುಡುಗಿ ಕೊಡ್ತೀನಿ, ನಮ್ಮ ಹೆಂಡತಿ ಕೊಡ್ತೀನಿ.
ನಿಮ್ಮ ಹುಡುಗಿ ಕೊಡಿಸ್ತೀಯಾ, ನಿಮ್ಮ ಮಕ್ಕಳು ಕೊಡಿಸ್ತೀಯ? ನೋಡು ಯಾವ್ದು ಬೇಕೋ ಇದೆ. ಹೇಳಿ ನಿತಿನ್.
ಇದು ಚೆನ್ನಾಗಿದೆ ನೋಡಿ ಗಾಯ್ಸ್,
ನೋಡು ನೋಡಿ ಗೈಸ್ ಯಾವ್ದು ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ ಗೈಸ್.
ಚೆನ್ನಾಗಿದೆ.
ಯಾವ್ದು ಚೆನ್ನಾಗಿದೆ ನಿತಿನ್ ನಿನಗೆ? ಓ ಹೆಂಡತಿ ಕೊಡಿಸ್ತೀಯಾ? Good good.
ಏ ಅಂಕಲ್ ಎಲ್ಕೋತಾವ್ರ
ನಿನ್ನ ಮಕ್ಕಳು ಯಶಸ್ ನಿತಿನ್.
ಈ ಬಾಣ ನೋಡು, ಹಿಂಗ್ ಬಾಣವ್ರಿ.
ಏ ಬನಾನಾನೇ ಬಿಡು ಸದ್ಯಕ್ಕೆ, ನೀನು ಹೇಳು. ಅಂಕಲ್ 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 ಯಾಕೋ ಎಲ್ಲೋ ಗಾನದಲ್ಲಿ ಗೈಸ್ ಫೋನ್ ಮಾತಾಡಿದ್ದಾರೆ.
ಅಂಕಲ್ ಪಾಪ ಕಂಪ್ಲೀಟ್ ಆಗಿ ಹೋಗ್ಬಿಡ್ತಾ ಇದ್ರು.
ಹೌದು ಹೌದು, ಅಂಕಲ್ ಹೊರಟೋದಿದ್ರು ಮಿಸ್ ಆಗಿ.
ನಾವು ಸೆಲೆಕ್ಟ್ ಮಾಡ್ತಾವೆ.
ಅದೇನು ಆರೆಂಜ್ ಕಲರ್ ತಗೊಂಡಿದ್ದೀವಿ.
ಸೀರೆ ಚೆನ್ನಾಗಿ ತಗ್ಸಿ, ನೀವು ಉಟ್ಕೊಂಡಿದ್ದೀರ ಕೊಡ್ತೀನಿ.
ಹಾಂ, ತಗೋ ತಗೋ.
ಕೇಳಲ್ಲ.
ಹ್ಞೂ.
ಯಾವ್ದೊಂದು ಮಾಡ.
ಎಷ್ಟಣ್ಣ?
229 ಅಲ್ಲ?
ಒನ್ ಪೀಸಾ?
ಅಲ್ಲ, 100 ಪೀಸು ನಡೆಯಲಿ. 200 ರೂಪಾಯಿ ಕೊಟ್ಬಿಟ್ಟು ಒಂದ್ ಪೀಸ ಅಂತೆ.
ಹ್ಞೂ, ನಡಿ ನಡಿ.
ಯಾವನೇ ಇವನು?
ಎಷ್ಟು ಐತೆ?
ಎಷ್ಟು ಕೊಡ್ತಾರೆ ಇನ್ನು? ಓ, ಏಕೆ?
ಹೋಗ್ ಬತ್ಯಾ?
ನಾನು ಇದಾರ್ದು ಐತೆ ಹಾಕೊಂಬತ್ತೀನಿ ಅಷ್ಟೇ ಈಗ. ಟಾಟಾ. ನೋಡಿ ಗೈಸ್, ನಾನು ಚಪ್ಪಲಿ ತೊಗೊಂಬಂದಿದ್ದೆ. ಇವ್ರಂತ ಇರ್ತಾರೆ ಅಂತ ಕ್ರಾಕ್ಸಲ್ಲಿ ರೂಮಲ್ಲಿ ಬಿಟ್ಬಿಟ್ಟು ನಾನು ನಾರ್ಮಲ್ ಚಪ್ಪಲಿ ತೊಗೊಂಬಂದಿದ್ದೆ ಗೈಸ್. ಇವ್ನು ನೋಡಿ ಚಪ್ಪಲಿ ಕಿತ್ಕೊಂಡವ್ರೆ. ಒಂದು ಚಪ್ಪಲಿ ನಾನು ನೀನು ಹಾಕೋ, ಒಂದು ಚಪ್ಪಲಿ ನಾನು ಹಾಕ್ಕೊಂತೀನಿ. ನೋಡಿ ಗೈಸ್, ಒಂದು ಚಪ್ಪಲಿ ಅವನು, ಒಂದು ಚಪ್ಪಲಿ ನಾನು.
ಏಯ್,
ಏನು ಜೊತೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ.
ನೋಡ ನಿತಿನ್, ನೋಡ ನಾನು
ನೋಡಿ ಅಣ್ಣ, ಚಪ್ಪಲಿ ಅಂದರೆ ಇದು ಅದು ಪುಚ್ಚುಕು ಪುಚ್ಚುಕು ಪುಚ್ಚುಕು.
ಯಾರನ್ನ ತಿಕ್ಕ ತೊಳೆಯಕ್ಕೂ ಮುಂಚೆ ಹೇಳ್ರಿ, ಬ್ಲಾಕ್ ಹಾಕ್ತೀನಿ.
ಬ್ಲಾಗ್ ಹಾಕಿಟ್ಟೆ ಮೂವ್ ಮಾಡೋದು ಎಲ್ಲಾದ್ರು. ನಿಮ್ಮಪ್ಪ ಇವ್ರ ಸವಾಸನೆ ಬೇಡ ಅಂತ ಹೊರಟೋಗ್ತಾರೆ.
ನಾನು 1,000 ರೂಪಾಯಿ ಅನ್ಕೊಂಡೆ, ಚೆನ್ನಾಗಿರೋದು.
ಏನು ಅಷ್ಟೇನು ಬಂಗಾರದೇನೆಲ್ಲ ಬರ್ರಿ ಅಂಕಲ್. ಅಪ್ಪ ಪಾಪ.
ಏ ಯಾರು ನನ್ ಮಗ ಅನ್ಕೊಂತಾರೆ ನೋಡ್ದವ್ರು.
ಹಾಕೋ, ಇರ್ಲಿ ಪರವಾಗಿಲ್ಲ.
ಏಯ್, ತೆಗೀರಲ್ಲಿ.
ಏನೋ ತಿಕ್ಕ ಮಕ್ಳು ಅನ್ಕೊಳಲ್ಲ.
ಕೊಡ ಇಲ್ಲಿ.
ಯಾರು?
ಅದು ಒಳ್ಳೆ ಸುಮ್ಮನೆ ಇರಲೇ. ವಿಶೇಷ ಕಾರ್ ನೋಡು.
ಅಂಕಲ್ ಕಾಫಿದೇ ಬಾಧೆ ಆಗ್ಬಿಟ್ಟೈತೆ ಹೋಗು.
ಅಯ್ಯೋ,
ಮೈಂಡ್ ಫ್ರೆಶ್ ಆಗ್ಬೇಕು ಬೆಳಗ್ಗೆ.
ಯಾರು ಬಾರ ಕುಡಿಯೋಣ, ಕಾಫಿ ಬೇಡಲೇ, ಜ್ಯೂಸ್ ಏನಾದ್ರು ಕುಡಿಯೋಣ ಬರ್ರೋ.
ಬಿಸ್ಕೆಟ್ ಬಿಸ್ಕೆಟ್ ಹಲೋ ಮಾಡೋಣ.
ಏನೋ ತಗೊಳ್ಳೋಣ ಬಾರ ಯಶಸ್ಲಿ. ಇರಂಗಲ್ಲ, ಏನೋ ತಗೊಂಬರ್ತೀವಿ.